Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಎಷ್ಟೇ ಪ್ರಯತ್ನ ಮಾಡಿದರೂ ಗಿರಿಜಾ ಬರದೇ ಇರುವುದರಿಂದ ಸೌದಾಮಿನಿಯವರು ಜಡ್ಜ್ ಹತ್ತಿರ, ಸರ್ ಇಷ್ಟೊತ್ತಾಯಿತು, ಅವ್ರ ಕಡೆಯಿಂದ ಸಾಕ್ಷಿ ಏನಿಲ್ಲ, ಹಾಗಾಗಿ ಪಾರ್ಥ ಸಾರಥಿ ಅವರಿಂದ ಏನೂ ಇದಾಗ್ತಾ ಇಲ್ಲ, ಸುಮ್ಮನೆ ಕೋರ್ಟು ಟೈಮು ವೇಸ್ಟು, ದಯವಿಟ್ಟು ನಮ್ಮ ಕಕ್ಷಿದಾರನ್ನು ನೀವು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಇನ್ನೇನು ಜಡ್ಜ್ಮೆಂಟ್ ಕೊಡಬೇಕು ಅನ್ನೋ ಹೊತ್ತಿಗೆ ವೈಷ್ಣವ್ ಬರುತ್ತಾನೆ. ವೈಷ್ಣವ್ ಬಂದು, ಇಲ್ಲ, ಯಾವುದೇ ಕಾರಣಕ್ಕೂ ಇವರಿಗೆ ಶಿಕ್ಷೆ ಆಗಲೇಬೇಕು, ನಮ್ಮಮ್ಮನೇ ಇವನ್ನೆಲ್ಲ ಮಾಡಿರೋದು, ಲಕ್ಷ್ಮಿಯವರಿಗೆ ಶಾಕ್ ಟ್ರೀಟ್ಮೆಂಟು ಅವರೇ ಕೊಟ್ಟಿದ್ದು, ಹಾಗೆ ಕೀರ್ತಿಗೂ ಅಷ್ಟೇ ಇವರೇ ಅನ್ಯಾಯ ಮಾಡಿದ್ದು ಅಂತ ಹೇಳಿ ಎಲ್ಲರ ಮುಂದೆ ಹೇಳ್ತಾನೆ. ಇದರಿಂದ ಕಾವೇರಿಗೆ ಶಿಕ್ಷೆ ಆಗತ್ತಾ ಏನು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.